ಮಾಧ್ಯಮ ಮಿತ್ರರಿಗೆ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ, ಮೊಟ್ಟ ಮೊದಲನೆಯ ವಿಶ್ವ ಮಾನವ ಧರ್ಮದ ಮಹಾಧಿವೇಶನವನ್ನು ಕುರಿತಂತೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ವಿಶ್ವಮಾನವ ಧರ್ಮದ ಪ್ರವರ್ತಕರೆಲ್ಲರೂ ಸೇರಿ ಸಮಾರಂಭದಲ್ಲಿ ಬಂದಿದ್ದು, ಈ ಪತ್ರಿಕಾಗೋಷ್ಠಿಯ ಪತ್ರಿಕಾಗೋಷ್ಠಿಯಲ್ಲಿ
ಸರ್, ಇಲ್ಲ, ಆಫ್ ಮಾಡಿದೆ, ಮೈಕ್ ಆನ್ ಮಾಡಿ.
ಈ ಪತ್ರಿಕಾಗೋಷ್ಠಿಯಲ್ಲಿ ವಿಶ್ವಮಾನವ ಧರ್ಮದ ಮೊದಲ ಮಹಾ ಅಧಿವೇಶನದ ದಿವ್ಯ ಸಾನ್ನಿಧ್ಯವನ್ನು ವಹಿಸುತ್ತಾ, ತಮ್ಮದೇ ಆದಂಥ ರಾಮಕೃಷ್ಣ ಸೇವಾ ಕೇಂದ್ರದ ಸ್ಥಳದಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಏನು ವಿಶ್ವಮಾನವ ದಿನಾಚರಣೆಯ ದಿನ ಮಹಾ ಮಹಾ ಮೊದಲ ವಿಶ್ವಮಾನವ ಧರ್ಮದ ಅಧಿವೇಶನ ಆಗುತ್ತೆ. ಆ ಕುರಿತಂತೆ ಈ ಪತ್ರಿಕಾಗೋಷ್ಠಿಯನ್ನು ಈ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳಾದಂತಹ ರಾಮಕೃಷ್ಣ ಸೇವಾ ಕೇಂದ್ರದ ಶ್ರೀಧರ ನಾದಾನಂದ ನಾಥ ಸ್ವಾಮೀಜಿಗಳು ಹಾಗೂ ಕರ್ನಾಟಕದ ಹಿರಿಯ ಚಿಂತಕರು, ಸಾಹಿತಿಗಳು, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಲ್ಲಿ ಅಧ್ಯಕ್ಷರಾಗಿರ್ತಕ್ಕಂತಹ ಹಿರಿಯರಾದಂಥ ಶ್ರೀ ಎಲ್ ಎನ್ ಮುಕುಂದರಾಜರವರು, ಸಮಾಜ ಸೇವೆ ಹಾಗೂ ಹೋರಾಟದಲ್ಲಿ ಸಕ್ರಿಯರಾಗಿರ್ತಕ್ಕಂತಹ ನಾಗರಾಜ್, ಆಡಿಟರ್ ನಾಗರಾಜರವರು, ಸಾಹಿತಿಯಾಗಿ ತನ್ನದೇ ಆದ ರೀತಿಯಲ್ಲಿ ವೈಚಾರಿಕತೆಯನ್ನು ಬೆಳೆಸ್ಕೊಂಡು ಬರ್ತಿರ್ತಕ್ಕಂತಹ ಮಹಿಳಾ ಹೋರಾಟಗಾರ್ತಿ ಸುನೀತಾರವರು, ಅಬೂಬಕರ್ ಅವರು, ನಾಗೇಶ್ ಅರಳಕೊಪ್ಪಿಯವರು, ಹಿರಿಯರಾದಂತಹ ನಮ್ಮ ಬೈರೇಗೌಡರು ಹಾಗೂ ನಾನು ಕೆ ಆರ್ ವೆಂಕಟೇಶ್ ಒಬ್ಬ ಯುವ ಹೋರಾಟಗಾರನಾಗಿ ನಾವೆಲ್ಲರೂ ಕೂಡ ಇವತ್ತು ಉಪಸ್ಥಿತರಿದ್ದೇವೆ. ತಾವೆಲ್ಲರೂ ಕೂಡ ಸ್ವಾಗತಿಸ್ತಾ ಮುಂದಿನ ಪತ್ರಿಕಾಗೋಷ್ಠಿಯನ್ನು ಎಲ್ ಎನ್ ಮುಕುಂದರಾಜ್ ನಡೆಸಿಕೊಡ್ಬೇಕು ಅಂತ ಕೋರ್ಕೊಳ್ಳುತ್ತೇನೆ. ನಮಸ್ಕಾರ.
ಪತ್ರಿಕಾ ಬಂಧುಗಳೇ, ಆ, ಈ ಒಂದು ವಿಶೇಷವಾದಂಥ ಯೋಜನೆ ನಿಮ್ಮೆಲ್ಲರಿಗೂ ಮತ್ತು ನಿಮ್ಮ ಮೂಲಕ ಎಲ್ಲ ಕನ್ನಡಿಗರಿಗೆ, ಆ, ಕರ್ನಾಟಕದ ಎಲ್ಲ ಜನರಿಗೆ ತಿಳಿಸಬೇಕಾದಂಥ ಒಂದು ಕೆಲಸವನ್ನು ಈ ಪತ್ರಿಕಾಗೋಷ್ಠಿಯ ಮೂಲಕ ಮಾಡ್ತಾ ಇದ್ದೀವಿ. ನನ್ನ ಪಕ್ಕದಲ್ಲಿ ನಾದಾನಂದ ಸ್ವಾಮೀಜಿಯವರಿದ್ದಾರೆ. ಇವರು ಕುವೆಂಪು ಅವರ ನೇರವಾದ ಶಿಷ್ಯ. ಅವರು ಇವರು ಬಾಲ್ಯ ಮತ್ತು ಯೌವನದ ದಿನಗಳಲ್ಲಿ ಕುವೆಂಪು ಅವರ ಒಡನಾಟದಲ್ಲಿ ಇದ್ದಂಥವರು. ಕುವೆಂಪು ಅವರ ಚಿತಾಭಸ್ಮವನ್ನು ತಮ್ಮ ಮಠದಲ್ಲಿ ಆಶ್ರಮ ಅಂತ ಮಾಡ್ಕೊಂಡಿದ್ದಾರೆ, ರಾಮಕೃಷ್ಣ ಆಶ್ರಮ ಅಂತ ಮಾಡಿದ್ದಾರೆ ಯಾಚೇನಹಳ್ಳಿಯಲ್ಲಿ. ಅಲ್ಲಿಟ್ಟು ಕುವೆಂಪು ಸಭಾಭವನವನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ನಾವು ವಿಶ್ವಮಾನವ ಧರ್ಮದ ಮೊದಲ ಮಹಾಧಿವೇಶನವನ್ನು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಮಾಡ್ತಾ ಇದ್ದೀವಿ. ಏನಿದು, ಇಲ್ಲಿವರೆಗೂ ಈ ಥರದ್ದೇನೂ ಇರಲಿಲ್ಲ. ಕುವೆಂಪು ಏನೋ ಒಂದು ವಿಶ್ವಮಾನವ ಪ್ರಜ್ಞೆಯನ್ನು, ತತ್ವವನ್ನು, ಧರ್ಮವನ್ನು ಅನ್ನೋ ರೀತಿಯಲ್ಲಿ ಹೇಳಿದ್ರು. ಆದರೆ ಇದನ್ನು ಚಾಲ್ತಿಗೆ ತರಕ್ಕಾಗುತ್ತಾ? ಇಷ್ಟೊಂದು ಧರ್ಮಗಳು ಇವೆಲ್ಲ ಇರುವಂಥ ಕಾಲದೊಳಗಡೆ ಇನ್ನೊಂದು ಎಕ್ಸ್ಟ್ರಾ ಧರ್ಮದ ಅಗತ್ಯ ಇದೆಯಾ? ಈ ಥರದ ಕೆಲವು ಪ್ರಶ್ನೆಗಳಿದ್ದಾವೆ. ಆದರೆ ನೋಡಿ, ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ, ನಮ್ಮ ದಲಿತ ಬಂಧುಗಳಿಗೆ ಬಾಬಾ ಸಾಹೇಬ್ ಅವರ ಕಾರಣದಿಂದಾಗಿ ಮತ್ತು ಬುದ್ಧನ ಪ್ರೇರಣೆಯಿಂದಾಗಿ ತುಂಬ ಎಂಬತ್ತು ಪರ್ಸೆಂಟ್ ದಲಿತ ಬಂಧುಗಳು ಬುದ್ಧನನ್ನು ಅನುಸರಣೆ ಮಾಡ್ತಾ ಇದ್ದಾರೆ. ಆಮೇಲೆ ಲಿಂಗಾಯತರಿಗೆ ಕನ್ನಡದ್ದೇ ಇನ್ನೊಂದು ಧರ್ಮ ಆದ ಲಿಂಗಾಯತ ಧರ್ಮ ಇದೆ. ಅವರಲ್ಲಿ ಒಂದು ಬಸವ ಪ್ರಜ್ಞೆ ಇದೆ. ಆದರೆ ಉಳಿದ ಒ ಬಿ ಸಿಗಳು ಯಾರು ಇಲ್ಲಿ ಒಕ್ಕಲಿಗರಿರ್ಬೋದು, ಕುರುಬರು ಇರ್ಬೋದು, ಬೇಡ್ರಿರ್ಬೋದು, ಬೆಸ್ತರಿರ್ಬೋದು, ಈಡಿಗರು, ಮಡಿವಾಳರು, ಈ ಥರ ತೀರಾ ಅಲ್ಪಸಂಖ್ಯಾತ ಜಾತಿ ಜನಾಂಗಗಳಿಗೆ ಸೇರಿದಂಥವರು, ಆಮೇಲೆ ದಮನಿತ ಸಮುದಾಯಗಳಿಗೆ ಸೇರಿದಂಥವರಿಗೆ ಯಾವುದೇ ಒಂದು ಧಾರ್ಮಿಕವಾದಂಥ ಹಿನ್ನೆಲೆ ಇಲ್ಲ. ಕುರುಬರು ಇತ್ತೀಚೆಗೆ ಕನಕದಾಸರನ್ನ ಇಟ್ಕೊಂಡು ಕೆಲವು ಆಲೋಚನೆಗಳನ್ನ ಬೆಳೆಸ್ಕೊಳ್ತಾ ಇರ್ತ ನಾವು ನೋಡಿದೀವಿ, ಬಹಳ ಸಂತೋಷ. ಆದರೆ ಅವರಿಗೆ ಒಂದು ಧಾರ್ಮಿಕ ಆಲೋಚನೆ ಇಲ್ಲ. ಯಾವುದೋ ಇನ್ನೊಂದು ಧರ್ಮವನ್ನ ಅವರು ಆಶ್ರಯಿಸಬೇಕಾದಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಒದಗಿಬಿಟ್ಟಿದೆ. ಅದು ನಮ್ಮದಲ್ಲದ ಧರ್ಮ. ಆ ಧರ್ಮದ ಹಿಂದೆ ಹೋದ್ರೆ ಏನಾಗುತ್ತೆ, ಒಂದು ವರ್ಗಕ್ಕೆ ಮಾತ್ರ ಲಾಭ, ಅದು ಉಳಿದವ ಯಾರಿಗೂ ಅಲ್ಲ. ನಮಗೆ ಗೊತ್ತಿದೆ, ಸಾವಿರಾರು ವರ್ಷಗಳಿಂದ ಆ ಧರ್ಮ ಈ ದೇಶದ ದಲಿತರು, ಶೂದ್ರರು ಮತ್ತು ಮಹಿಳೆಯರನ್ನ ಯಾವ ಸ್ಥಿತಿಯಲ್ಲಿ ಇಟ್ಟಿತ್ತು. ಕಳೆದ ಎಪ್ಪತ್ತೈದು ವರ್ಷಗಳಿಂದ ಪ್ರಜಾಪ್ರಭುತ್ವ ಸಂವಿಧಾನದ ಕಾರಣಕ್ಕಾಗಿ ನಾವೆಲ್ಲ ಸ್ವಲ್ಪ ಈಗ ಉಸಿರಾಡ್ತಿದ್ದೀವಿ. ನಮಗೆ ಸಿಕ್ಕಿರುವ ಈ ಸ್ವಾತಂತ್ರ್ಯ, ಸಮಾನತೆ, ಗೌರವ ಇದೆಲ್ಲ ಇದೆಯಲ್ಲ, ಇದನ್ನ ಕಿತ್ಕೊಳ್ಳೋ ಸಲುವಾಗಿಯೇ ಅವರು ಯಾವುದೋ ಒಂದು ಧರ್ಮದ ಹೆಸರನ್ನು ಹೇಳಿ ದೇವರು, ಸಂಪ್ರದಾಯ, ಈ ಥರದ ಮತಮೌಢ್ಯಗಳಿಂದ ನಮ್ಮ ಜನರನ್ನ ಹಾದಿ ತಪ್ಪಿಸ್ತಾ ಇದ್ದಾರೆ. ಇದಕ್ಕೆ ಪರಿಹಾರ ಏನು ಅಂತಂದ್ರೆ ತುಂಬಾ ದೂರ ಹೋಗ್ಬೇಕಾಗಿಲ್ಲ. ಮಹಾಕವಿ ಕುವೆಂಪು ಅವರ ಚಿಂತನೆಗಳಲ್ಲಿ ಈ ಎಲ್ಲ ಪರಿಹಾರಗಳು ಇದ್ದಾವೆ. ಅವರ ವಿಚಾರ ಕ್ರಾಂತಿಗೆ ಆಹ್ವಾನ ಓದ್ಬೋದು ನೀವು, ಅಥವಾ ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ, ಸಂಸ್ಕೃತಿ ಕ್ರಾಂತಿಗೆ ಕಹಳೆ ನಾಂದಿ ಮತ್ತು ಜನತಾ ಪ್ರಜ್ಞೆ ಮತ್ತು ವೈಚಾರಿಕತೆ, ಈ ನಾಲ್ಕು ಉಪನ್ಯಾಸಗಳು ಅವರು ಕೊಟ್ಟಂತ ಉಪನ್ಯಾಸಗಳು, ಅವುಗಳನ್ನ ಓದಿದ್ರು ಸಾಕು ನಮಗೆ ನಾವು ನಮ್ಮ ಬದುಕನ್ನ ಹೇಗೆ ಕಟ್ಕೋಬೇಕು ಅಂತ ಗೊತ್ತಾಗುತ್ತೆ. ಧರ್ಮ ಅಂದ್ರೆ ಯಾವುದೋ ಒಂದು ಆಚಾರ ವಿಚಾರ ಇದಲ್ಲ. ಧರ್ಮ ಅಂದ್ರೆ ಮನುಷ್ಯನ ನಡವಳಿಕೆ, ನಾವು ಹೇಗೆ ಬದುಕಬೇಕು, ನಮ್ಮ ಜೊತೆಗಿನ ಸಹಜೀವಿಗಳ ಜೊತೆಯಲ್ಲಿ ಹೇಗೆ ವರ್ತಿಸಬೇಕು ಅನ್ನೋದನ್ನ ಮನುಷ್ಯನಿಗೆ ಅವನ ನಡವಳಿಕೆಯನ್ನು ತಿಳಿಸುವಂಥದ್ದೇ ನಿಜವಾದ ಧರ್ಮ. ಆ ಥರದ ಅನೇಕ ಸಂಗತಿಗಳನ್ನ ಕುವೆಂಪು ಅವರ ಕೃತಿಗಳ ಮೂಲಕ ನಾವು ತಿಳಿಯೋಕೆ ಸಾಧ್ಯ ಇದೆ. ಅವರು ಅದಕ್ಕೆ ತಮ್ಮ ಕೊನೆಯ ಕಾಲದಲ್ಲಿ ಅನಿಕೇತನ ಗೀತೆಯನ್ನ ಬರೆದ್ರು ಮತ್ತು ವಿಶ್ವಮಾನವ ಧರ್ಮದ ಪ್ರಕಾರ ಮದುವೆಗಳು ಹೇಗಾಗಬೇಕು ಅನ್ನುವಂಥದ್ದನ್ನ ಹೇಳಿದ್ರು ಮತ್ತು ವಿಶ್ವಮಾನವ ಧರ್ಮದ ತಾತ್ವಿಕತೆಯನ್ನ ರೂಪಿಸಿಕೊಟ್ರು. ಆದ್ರೆ ಅವರ ನಂತರದ ತರುವಾಯದ ನಮ್ಮ ಲೇಖಕರಾಗ್ಲಿ ಅಥವಾ ಕುವೆಂಪು ಅವರ ಶಿಷ್ಯವರ್ಗ ಆಗ್ಲಿ ಅದ್ರ ಬಗ್ಗೆ ಹೆಚ್ಚು ಯೋಚನೆ ಮಾಡಕ್ ಹೋಗ್ಲಿಲ್ಲ. ಬಹುಶಃ ಏನಾದ್ರೂ ಆಗ್ಲಿಂದಲೂ ಈ ಎಲ್ಲ ಪ್ರಯತ್ನಗಳು ಆಗಿದ್ರೆ ಇಷ್ಟೊತ್ತಿಗೆ ವಿಶ್ವಮಾನವ ಧರ್ಮ ಅನ್ನುವಂಥದ್ದು ಒಂದು ಚಾಲ್ತಿಗೆ ಬರೋದು. ಆದ್ರೆ ನಾವು ಕಳೆದ ಒಂದು ಮೂರ್ನಾಲ್ಕು ವರ್ಷದಿಂದ ನಮ್ಮ ಆಡಿಟರ್ ನಾಗರಾಜ್ ಎಲ್ಚವಾಡಿಯವರು ಹಾಗೂ ಡಾಕ್ಟರ್ ರವೀಂದ್ರ ಬೈರೇಗೌಡ, ನಾಗೇಶ್ ಅರಳಕುಪ್ಪೆ, ನಾವೆಲ್ಲ ನಮ್ಮ ವೆಂಕಟೇಶ್, ನಾವೆಲ್ಲ ಒಟ್ಟಿಗೆ ಸೇರಿ ಈ ತರದ ಒಂದು ಯೋಚನೆಯನ್ನು ಮಾಡ್ತಾ ಇದ್ದೋ. ನಮ್ಮ ಜೊತೆ ಕಲಾವಿದರಾದಂಥ ಗುಜ್ಜಾರಪ್ಪನವರು, ಸೂರಿಯವರು, ಇವರೆಲ್ಲ ಸಭೆಗಳು ಸೇರ್ತಾ ಇದ್ದವು. ಆದ್ರೆ ಕಾರಣಾಂತರಗಳಿಂದ ಅದು ಪೋಸ್ಟ್ಪೋನ್ ಆಗ್ತಾ ಇತ್ತು. ನಾವು ಕಳೆದ ಸೆಪ್ಟೆಂಬರ್ನಲ್ಲಿ ಕರ್ನಾಟಕ ಸರ್ಕಾರ ನಡೆಸಿದಂಥ ಸಾಮಾಜಿಕ ಸೆನ್ಸಸ್ ಏನಿದೆ, ಗಣತಿ, ಆ ಗಣತಿಯಲ್ಲಿ ನಾವು ಒಂದು ಸಣ್ಣದಾಗಿ ನಮ್ಮ ಇದರೊಳಗೆ ಮಾ ಒಂದು ಮಾತು ಹೇಳಿದ್ವಿ, ನಾವೆಲ್ಲ ಯಾಕೆ ಇತರೆ ಧರ್ಮದ ಇತರೆ ಕಾಲಂನಲ್ಲಿ ವಿಶ್ವಮಾನವ ಧರ್ಮ ಅಂತ ಬರೆಸಬಾರ್ದು ಅನ್ನೋ ತೀರ್ಮಾನವನ್ನು ತಗೊಂಡು ಸುಮಾರು ಐದು ನೂರು ಜನ ವಿಶ್ವಮಾನವ ಧರ್ಮ ಅಂತ ಬರೆಸಿದ್ದಾರೆ. ಈಗ ಮುಂದೆ ಕೇಂದ್ರ ಸರ್ಕಾರ ಮಾಡುವ ಜಾತಿ ಗಣತಿಯಲ್ಲಿ ಕೂಡ ನಾವು ಆ ಧರ್ಮವನ್ನ ಇನ್ನಷ್ಟು ವಿಸ್ತರಿಸಿ ಇನ್ನಷ್ಟು ಜನರು ಆ ಧರ್ಮದ ಒಳಗೆ ಒಳಗೊಳ್ಳುವ ಹಾಗೆ ಮಾಡುವಂಥ ಯೋಜನೆ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಒಂದು ವೈಚಾರಿಕ ಪ್ರಜ್ಞೆಯನ್ನು, ಸರ್ವಸಮಾನತೆಯನ್ನು ರೂಪಿಸಬೇಕಾದ ಜವಾಬ್ದಾರಿ ಈ ಕಾಲದ ನಮ್ಮಂಥವರ ಹೆಗಲ ಮೇಲೆ ಇದೆ ಅಂತ ನಾನು ಭಾವಿಸಿದ್ದೀನಿ. ಆ ಕಾರಣಕ್ಕಾಗಿ ನಾವು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ವಿಶ್ವಮಾನವ ಧರ್ಮದ ಮೊದಲ ಮಹಾಧಿವೇಶನವನ್ನ ಯಾಚೇನಹಳ್ಳಿಯಲ್ಲಿ ಮಾಡ್ತಾ ಇದ್ದೀವಿ. ಯಾಚೇನಹಳ್ಳಿಯಲ್ಲಿ ನಾದಾನಂದ ಗುರುಗಳು ಏನು ಸಭಾಭವನ ಮಾಡಿದ್ದಾರೆ, ಅಲ್ಲಿ ಆ, ಅಲ್ಲಿ ಊಟದ ವ್ಯವಸ್ಥೆ ಅದೆಲ್ಲ ಗುರುಗಳು ಮಾಡ್ತಾ ಇದ್ದಾರೆ. ನಾವು ಕರ್ನಾಟಕದ ಮೂಲೆ ಮೂಲೆಗಳಿಂದ ಆ, ಯಾರಿಗೆ ಆಸಕ್ತಿ ಇದೆಯೋ, ಯಾರಿಗೂ ನಾವು ಒತ್ತಾಯ ಮಾಡ್ತಾ ಇಲ್ಲ, ಎಲ್ಲರನ್ನೂ ವಿನಂತಿ ಮಾಡ್ತಾ ಇದ್ದೀವಿ. ಯಾರಿಗೆ ಆಸಕ್ತಿ ಇದೆಯೋ ಅವ್ರು ಬಂದು ಆ ಮಹಾಧಿವೇಶನದಲ್ಲಿ ಭಾಗವಹಿಸಬೇಕು ಮತ್ತು ಅಲ್ಲಿ ನಡೆಯುವ ಚಟುವಟಿಕೆಗಳನ್ನು ಗಮನಿಸಬೇಕು ಮತ್ತು ಹೊಸ ವಿವೇಕದ ಕಡೆಗೆ ನಾವು ನಡಿಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆ, ಉದ್ದೇಶ ಆಗಿದೆ. ಈ ಬಗ್ಗೆ ಇನ್ನು ಹೆಚ್ಚಿನ ಸಂಗತಿಗಳನ್ನ ಡಾಕ್ಟರ್ ಬಿ ವಿ ಸುನೀತಾ ಅವರು ತಿಳಿಸ್ತಾರೆ.
ಎಲ್ಲ ಪತ್ರಿಕಾ ಮಿತ್ರರಿಗೂ ನಮಸ್ಕಾರ. ಈಗಾಗಲೇ ಇದರ ಬಗ್ಗೆ ಬಹಳಷ್ಟು ವಿವರಣೆಯನ್ನು ನಮ್ಮ ಮುಕುಂದರಾಜ್ ಸರ್ ಕೊಟ್ಟಿದ್ದಾರೆ. ನಾನಿಲ್ಲಿ ಹೇಳುವಂಥದ್ದು ಇನ್ನೇನೂ ಇಲ್ಲ ಅಂತ ಅಂದ್ಕೊತೀನಿ. ಆದ್ರೂ ಒಂದು ಕೆಲವೊಂದು ಮಾತುಗಳನ್ನು ನಾನು ಒಂದು ಫಾರ್ಮಲ್ ಆಗಿ ಹೇಳೋಕ್ಕೆ ಬಯಸ್ತೇನೆ. ಕುವೆಂಪು ಅವರ ವಿಶ್ವಮಾನವ ಪ್ರಜ್ಞೆ ಏನಿದೆ, ಈ ವಿಶ್ವಮಾನವ ಪ್ರಜ್ಞೆ ಅನ್ನುವಂಥದ್ದು ಮನುಜ ಮತ, ಮನುಜ ಮತ ಅದು ವಿಶ್ವಪಥ, ಪಥ ಅಂದರೆ ದಾರಿ. ಹೀಗೆ ನಾವು ವಿಶ್ವಪಥದತ್ತ ಮುನ್ನಡೀತಾ ವಿಶ್ವ ಮಾನವರಾಗಬೇಕು ಅನ್ನುವಂಥದ್ದು. ಅಂದರೆ ನಮ್ಮ ಹುಟ್ಟು ಪೂರ್ಣತೆಯಲ್ಲಿ ಇರುತ್ತೆ. ಅದು ಸಮಾಜದ ಒಳಗಡೆ ಹೋಗ್ತಾ ಹೋಗ್ತಾ ಅದು ನಾವು ಇಲ್ಲಿರುವಂತಹ ಸಾಮಾಜಿಕ ಕಟ್ಟುಪಾಡುಗಳಿಂದ ಮತ್ತೆ ಅದೇ ನಾವು ಶೂನ್ಯತೆಗೆ ಹೋಗ್ತೀವಿ, ಅಂದರೆ ಸೊನ್ನೆಗೆ ಹೋಗ್ತೀವಿ. ಹಾಗಾಗಿ ಕುವೆಂಪು ಅವರು ಹೇಳ್ಕೊಟ್ಟಂತಹ ಊರ್ಧ್ವಮುಖಿಯತ್ತ ಸಾಗುವಂತಹ ಪ್ರಕ್ರಿಯೆ ಏನಿದೆ, ನಮ್ಮ ಬದುಕಿನ ಮಾನವೀಯ ಮೌಲ್ಯಗಳು ಮತ್ತು ಆದರ್ಶಗಳ ನಡುವೆ ಅವರು ಹೇಳ್ಕೊಟ್ಟಂತಹ, ಅಂದರೆ ಕುವೆಂಪು ಅವರು ಕರೆ ಕೊಟ್ಟಂತಹ ಈ ಎಲ್ಲ ಮಾನವೀಯ ಮೌಲ್ಯಗಳನ್ನು ಜೊತೆಗೆ ಇಟ್ಕೊಳ್ತಾ ನಾವು ವಿಶ್ವ ಮಾನವರ ಆಗಬೇಕು ಅಥವಾ ವಿಶ್ವ ಮಾನವರಡಿಗೆ ಹೋಗಬೇಕು ಅನ್ನೋದು ಈ ಒಂದು ಪ್ರಕ್ರಿಯೆ ಏನಿದೆ, ಇದೇ ಊರ್ಧ್ವಮುಖಿ ಪ್ರಕ್ರಿಯೆ. ಇಂತಹ ಅಧೋಮುಖಿಯಿಂದ ನಾವು ಊರ್ಧ್ವಮುಖಿಯೆಡೆಗೆ ಹೋಗುವಂತಹ ಈ ಒಂದು ಪ್ರಕ್ರಿಯೆ ಏನಿದೆ, ಇದೇ ವಿಶ್ವಮಾನವ ಆಗುವಂತಹ ಒಂದು ಪ್ರಕ್ರಿಯೆ. ಇಂತಹ ಒಂದು ಪ್ರಕ್ರಿಯೆಯಲ್ಲಿ ನಾವು ಶೂನ್ಯದಿಂದನೇ ಪ್ರಾರಂಭ ಮಾಡೋಣ. ಪ್ರಾರಂಭ ಮಾಡ್ತಾ ಮಾಡ್ತಾ ನಾವು ವಿಶ್ವಮಾನವ ಪ್ರಜ್ಞೆಯತ್ತ ನಡೀತಾ ಈ ಧರ್ಮದ ಬದುಕಿನೊಳಗೆ ನಾವು ಒಂದಾಗೋಣ ಅನ್ನುವಂತಹ ಒಂದು ಪ್ರಜ್ಞೆಯಿಂದ, ನಾವು ಅರಿವಿನಿಂದ ನಾವೆಲ್ಲರೂ ಮುನ್ನುಗ್ತಾ ಇದ್ದೀವಿ. ನಮ್ಮ ಜೊತೆ ಹಿರಿಯರಾದಂತಹ ಮುಕುಂದರಾಜ್ ಸರ್ ಇದ್ದಾರೆ, ಮತ್ತು ಸಾಮಾಜಿಕ ಹೋರಾಟಗಾರರಂತಹ ನಾಗೇಶ್ ಅವರಿದ್ದಾರೆ. ಅದಕ್ಕೆಲ್ಲದಕ್ಕೂ ಮುಖ್ಯವಾಗಿ ಒಬ್ಬ ಒಳ್ಳೆಯ ಸಮಾಜ ಸೇವಕ ಹಸಂದಕ ಹಬೂಬ್ಕರ್ ಅವರಿದ್ದಾರೆ. ಈ ಥರ ಯಾವುದೇ ಜಾತಿ ಮತ ಸೀಮಿತ ಪ್ರಜ್ಞೆ ಇಲ್ಲದೆ ವಿಶ್ವಮಾನವನ ವಿಶಾಲವಾದಂತಹ ಪ್ರಜ್ಞೆಯ ಒಳಗಡೆ ನಾವೆಲ್ಲರೂ ಒಂದಾಗ್ತಾ ಇದ್ವಿ. ನಮ್ಮ ಬದುಕನ್ನು ನಾವು ಆ ಮೂಲಕ ಕುವೆಂಪು ಹೇಳಿದ ಹಾಗೆ ಊರ್ಧ್ವಮುಖಿಯತ್ತ ತಗೊಂಡು ಹೋಗುವಂತಹ ಒಂದು ಒಂದು ಬದ್ಧತೆಯನ್ನು ನಾವು ಇಟ್ಕೊತ ಈ ಒಂದು ಧರ್ಮದ ಒಳಗಡೆ ಸೇರ್ಕೊಳ್ತಾ ಇದ್ದೀವಿ. ಇಂತಹ ಒಂದು ಧರ್ಮದ ವಿಶ್ವಮಾನವ ಧರ್ಮದ ಮೊದಲ ಅಧಿವೇಶನ ಕುವೆಂಪು ಅವರ ಹುಟ್ಟುಹಬ್ಬ ವಿಶ್ವಮಾನವ ದಿನವನ್ನು ಆಯ್ಕೆ ಮಾಡಿಕೊಳ್ಳೋದ್ರ ಮೂಲಕ ಅವತ್ತು ಮೊದಲ ಮಹಾ ಅಧಿವೇಶನವನ್ನು ನಮ್ಮ ಗುರುಗಳಾದಂತಹ ನಾದಾನಂದನಾಥ ಸ್ವಾಮೀಜಿಗಳ ಆಶೀರ್ವಾದ ಮತ್ತು ಅವರ ಒಂದು ಆಶ್ರಯದಿಂದ ನಾವು ಮುಂದೆ ಹೋಗ್ತಾ ಇದ್ದೀವಿ. ಇಷ್ಟು ಹೇಳ್ತಾ
Audit audit
ಸಮಾಜ ಸುಧ
auditor Nagaraj.
ಮತ್ತು ನಾಗರಾಜ್ ಸರ್ ಅವರು, ಮತ್ತು ಬೈರೇಗೌಡರು, ಮತ್ತು ಇದೆಲ್ಲಕ್ಕೂ ಮುಖ್ಯವಾಗಿ ಭಾಳ ಆಕ್ಟಿವ್ ಆಗಿ ನಮ್ಮ ಜೊತೆ ಇರುವಂತಹ ಕೆ ಆರ್ ವೆಂಕಟೇಶ್ ಸರ್ ಅವರು. ಅವರು ಇವತ್ತೇ ಅಲ್ಲ, ಅವತ್ತಿಂದನೂ ಈ ಥರದ ಒಂದು ಆಕ್ಟಿವಿಟೀಸಲ್ಲಿ, ಈ ಥರದ ಒಂದು ಕ್ರಿಯೆಗಳಲ್ಲಿ ಮುಂಚೂಣಿಯಲ್ಲಿ ಇರ್ತಾರೆ. ನಮಗೊಂದು ರೀತಿ ನೈತಿಕವಾದಂತಹ ಬಲವನ್ನು ಕೊಡೋದ್ರ ಮೂಲಕ ನಮ್ಮನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೂ ಸಹ ಇವತ್ತು ನಾವು ಒಳ್ಳೆ ರೀತಿಯಾದಂತಹ ಒಂದು ಕೃತಜ್ಞತೆಗಳನ್ನು ಕೊಡ್ತಾ ನಾವು ಈ ಇದರಲ್ಲಿ ಮುಂದುವರಿತಾ ಇದ್ದೀವಿ.
Auditor.
ನಮಸ್ತೆ.
ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ವಂದನೆಗಳನ್ನು ಸಲ್ಲಿಸ್ತಾ, ಏನು ಇವರೆಲ್ಲ ಬಂದು ಬೇರೆ ಬೇರೆ ಹೋರಾಟಗಳಲ್ಲಿ ಕುಂತಿದ್ರು, ಇವರೆಲ್ಲ ಬಂದು ಇವತ್ತೇನು ವಿಶ್ವಮಾನವ ಧರ್ಮದ ಹೋರಾಟಕ್ಕೆ ಕುಂತಿದ್ದಾರೆ ಅಂತ ಕೆಲವ್ರಿಗಂತೂ ಇದಾಗಬಹುದು. ನಾವು ಕಳೆದ ಒಂದು ಐದಾರು ವರ್ಷಗಳಿಂದ ಒಂದು ಜಾತಿ ಜನಗಣತಿಯ ಸಮೀಕ್ಷೆಯಲ್ಲಿ ವ್ಯತ್ಯಾಸ ಆಗದೆ ಅಂತೇಳಿ ಈಗಾಗಲೇ ನಾವು ಹೋರಾಟವನ್ನು ಮಾಡ್ತಾ ಬಂದಿದ್ದು. ಆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ನಾವು ಇವಾಗಲೇ ಜಾತಿ ಕಾಲಂನಲ್ಲಿ ಮತ್ತು ಧರ್ಮದ ಕಾಲಂನಲ್ಲಿ ಕೆಲವರು ಜಾತಿ ಕಾಲಂ ಬರ್ಸಿ ಅಂತಂದ್ರು, ಕೆಲವರು ಧರ್ಮ ಕಾಲಂ ಅಂತಂದ್ರೆ ಒಟ್ಟಾರೆ ಧರ್ಮದ ಕಾಲಂನಲ್ಲಿ ನಾವು ವಿಶ್ವಮಾನವ ಧರ್ಮನ ಬರ್ಸ್ಬೇಕು ಅಂತೇಳಿ ಕೆಲವರು ನನ್ನ ಸನ್ಮಿತ್ರರು ಇರ್ಬೋದು, ನಮ್ಮ ಮುಕುಂದರಾಜ್ ಅವರು ಇರ್ಬೋದು, ನಾವೆಲ್ಲರೂ ಕೂಡ ಸೇರಿ ನಾವಿವತ್ತು ವಿಶ್ವಮಾನವ ಧರ್ಮದ ಬರ್ಸಿದ್ದೀವಿ.
ಧರ್ಮ ಹಂಸಲೇಖ ಬಳಸಿದ್ದಾರೆ.
ಹಂಸಲೇಖ ಅವರು ಕೂಡ ಬರ್ಸಿದ್ದಾರೆ. ಇವತ್ತು ಹಂಸಲೇಖ ಅವರು ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ನಮ್ಮ ಗುರುಗಳ ಆಶ್ರಮಕ್ಕೆ. ನಾವಿಷ್ಟೇ ಯಾಕೆ ವಿಶ್ವಮಾನವ ಧರ್ಮ ಬರ್ಸ್ತಾ ಇದ್ದೀವಿ? ಧರ್ಮದ ಕಾಲಂನಲ್ಲಿ ಯಾರು ಕೂಡ ಮೀಸಲಾತಿಯನ್ನು ಕೊಡ್ತಾ ಇಲ್ಲ. ಈ ದೇಶದಲ್ಲಿ ಮೀಸಲಾತಿ ಇಲ್ಲ. ನಾವು ಈ ಧರ್ಮದ ಧರ್ಮಗಳ ಮಧ್ಯದಲ್ಲಿ ಒಡಾಟ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಬಸವಣ್ಣವರು, ಬುದ್ಧ, ಅಂಬೇಡ್ಕರ್ ಅವರು, ಗಾಂಧೀಜಿಯವರು ಎಲ್ಲರೂ ಸಾರಿರದೆ ಒಂದು ವಿಶ್ವಮಾನವ ಸಮಾನತೆ ಧರ್ಮ, ವಿಶ್ವಮಾನವ ಧರ್ಮ. ನಾವೆಲ್ಲ ಆ ದಿಕ್ಕಿನಲ್ಲಿ ನಾವೆಲ್ಲ ಹೋಗ್ಬೇಕು ಅಂತ ಹೇಳಿ ತೀರ್ಮಾನ ಕೊಂಡು ಇವತ್ತು ವಿಶ್ವಮಾನವ ಧರ್ಮನ ಬರ್ಸ್ತಾ ಇದ್ದೀವಿ. ಜಾತಿ, ರಾಜ್ಯದ ಜಾತಿ ಸಮೀಕ್ಷೆಯ ಸಂದರ್ಭದಲ್ಲಿ ಈಗಾಗಲೇ ಸುಮಾರು ಒಂದು ಐನೂರು ಜನ ಅಂತಿದ್ರೆ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಒಂದು ಸಾವಿರಕ್ಕೂ ಹೆಚ್ಚು ಜನ ವಿಶ್ವಮಾನವದ ಧರ್ಮವನ್ನು ಬರೆಸುವಂತದ್ದು ದಾಖಲಾತಿಯನ್ನ ಮಾಡಿದ್ದಾರೆ. ಮುಂಬರುವ ರಾಷ್ಟ್ರ ಜಾತಿ ಸಮೀಕ್ಷೆಯಲ್ಲಿ ನಾವು ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಮ ಹೆಚ್ಚಿನ ಈ ನಾಗರಿಕ ಬಂಧುಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂತಂದ್ರೆ ವಿಶ್ವಮಾನವ ಧರ್ಮದ ಬರ್ಸ್ಬೇಕು ಅಂತ. ಏಕೆ ವಿಶ್ವಮಾನವ ಧರ್ಮ ಬರ್ಸ್ಬೇಕು? ರಾಷ್ಟ್ರಕವಿ ಕುವೆಂಪು ಅವರು ಇವತ್ತು ಏನ್ ಹೇಳಿದ್ದಾರೆ, ನಮಗೆ ಸಮಾನತೆಯ ಮನುಜಮತ ವಿಶ್ವಪಥ ಅಂತಕ್ಕಂಥ ಏನು ಸಾರಿದ್ದಾರೆ, ಅದನ್ನ ಇಟ್ಕೊಂಡು ನಾವು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಗುರುಗಳಾದಂಥ ನಾಗಾನಂದನಾಥ ಸ್ವಾಮೀಜಿಯವರ ರಾಮಕೃಷ್ಣ ಆಶ್ರಮದಲ್ಲಿ ಮೊದಲನೇ ಅಧಿವೇಶನವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆನೂ ಕೂಡ ನಾವು ಇವಾಗಲೇ ಒಂದು ಐದಾರು ಬಾರಿ, ಒಂದು ಐದಾರು ವರ್ಷಗಳಿಂದಲೂ ಕೂಡ ನಾವು ವಿಶ್ವಮಾನವ ಧರ್ಮ ಬರ್ಸೇ ಮಾಡಬೇಕು ಅಂತ ಹೇಳಿ ನಮ್ಮ ಮುಕುಂದರಾಜ್ ಅವರು, ನಮ್ಮ ಡಾಕ್ಟರ್ ರವೀಂದ್ರ ಅಂತ ನಮ್ಮ ವಕೀಲ ಪರಿಷತ್ ಅಧ್ಯಕ್ಷರು ಕೂಡ ಆಗಿದ್ರು, ಅವರನ್ನು ಕೂಡ ಅವರೆಲ್ಲರೂ ಕೂಡ ಸೇರಿ ನಾವೆಲ್ಲ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೀವಿ. ನಾವು ಅಧಿವೇಶನಕ್ಕೆ ತಮ್ಮೆಲ್ಲರ ಸಹಕಾರ ಮುಖ್ಯ. ಆ ದೃಷ್ಟಿನಲ್ಲಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ತಾವೆಲ್ಲರೂ ಕೂಡ ಇದಕ್ಕೆ ಸಹಕರಿಸಬೇಕು ಅಂತ ಹೇಳಿ ನಮ್ಮ ಈ ಒಂದು ಪತ್ರಿಕಾ ಗೋಷ್ಠಿಯನ್ನು ಉದ್ದೇಶಿಸಿ ಪೂಜ್ಯ ನಾಗಾನಂದನಾಥ ಸ್ವಾಮೀಜಿಯವರು ಮಾತಾಡಬೇಕು ಅಂತ ವಿನಂತಿ ಮಾಡ್ಕೋತಾ ಇದ್ದೀನಿ.
ಪ್ರಿಯ ಮಾಧ್ಯಮದ ಮಿತ್ರರೇ, ಇಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಸಹಪಾಠಿ ಬಂಧುಗಳೇ, ಜಗತ್ತಿನ ಎಲ್ಲ ಸುದ್ದಿಗಳನ್ನು ಓದುಗನ ಕೈಗೆ ಮುಟ್ಟಿಸುವಂಥವರು ನೀವು. ಯಾವ ಮೂಲೆಯಲ್ಲಿ ಏನಾಯಿತು, ಯಾವ್ಯಾವ ರಾಷ್ಟ್ರಗಳಲ್ಲಿ ಏನೇನು ಸಂಘರ್ಷಗಳಾಗ್ತಾಯಿದೆ, ಮನುಷ್ಯನ ಬದುಕು ಎಷ್ಟು ಸಂಕೀರ್ಣಾವಸ್ಥೆಗೆ ಬಂದಿದೆ, ಆ ವೈಶಾಲ್ಯದ ಗಿರಿಯನ್ನು ಮುಟ್ಟಬೇಕಾದಂಥವನು ದಿನೇ ದಿನೇ ಸಂಕುಚತ್ವಕ್ಕೆ ಇಳೀತಾ ಇರೋದಕ್ಕೆ ಕಾರಣ ಏನು? ಇವನು ಕಟ್ಕೊಂಡು ಬಂದಿರತಕ್ಕಂಥ ಬಾಹ್ಯ ಆಡಂಬರದ ಎಲ್ಲ ವಿಷಯಗಳನ್ನು ಹೊರದೂಡಿ ಆಂತರಿಕವಾಗಿರ್ತಕ್ಕಂತಹದ್ದು ಏನು ನಾವು ವಿಶ್ವಕವಿ ಕುವೆಂಪು ಏನು ಹೇಳಿದ್ರು, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ. ಇಂಥ ಒಂದು ಸೌಂದರ್ಯವಾದಂಥ ಈ ಪೃಥ್ವಿಯ ಮೇಲೆ ಸಹೋದರತ್ವದ ಬದುಕನ್ನು ಕಾಣುವ ಬದಲು ಸಂಘರ್ಷದ ವಾತಾವರಣದಲ್ಲಿ ಮನುಕುಲವು ಇನ್ನೆಷ್ಟು ದಿವಸಗಳಲ್ಲಿ ಏನಾಗುತ್ತೋ ಎಂಬ ನೋವನ್ನು ಜಗತ್ತಿಗೆ ಬಿತ್ತುತ್ತಿರುವಂತಹ ಈ ಕಾಲಘಟ್ಟದಲ್ಲಿ ನಾವು ಕಂಡುಕೊಳ್ಬೇಕಾದ್ದೇನು? ನನ್ನ ಪಂಥವೇ ಶ್ರೇಷ್ಠ, ನನ್ನ ಪಂಥವೇ ಶ್ರೇಷ್ಠ, ನಾನೇ ಈ ವಿಭೂತಿ ಪುರುಷ, ನಾನೇ ಇನ್ನೇನು ಅಂದ್ಕೊಂಡು ಯಾರು ಜಗತ್ತಿನ ಸರ್ವಜನಾಂಗವನ್ನು ಒಂದುಗೂಡಿಸುವಂಥ ತತ್ವಗಳನ್ನು ಕೊಟ್ಟರೋ ಅವರನ್ನು ಹಿಂದೆ ಸರಿಸಿ, ಬುದ್ಧ ಇರಬಹುದು, ಬಸವಣ್ಣ ಇರಬಹುದು, ಅಂಬೇಡ್ಕರ್ ಇರಬಹುದು, ಗಾಂಧಿ ಇರಬಹುದು, ಎಲ್ಲರನ್ನ, ಅದೇ ಕೇರಳದಲ್ಲಿ ನಾರಾಯಣ ಗುರು ನಿನ್ನ ಕನ್ನಡಿಯ ಮುಂದೆ ನಿಲ್ಲಿಸಿ ನಿನ್ನ ಸೌಂದರ್ಯವನ್ನು ನೋಡಿಕೋ, ಅಲ್ಲೇ ನಿನ್ನ ದೇವರಿದ್ದಾರೆ ಎಂಬ ಸ ಆದರ್ಶವನ್ನು ಹೇಳಿದಂಥ. ಇಲ್ಲಿ ಯಾವುದೇ ಕಚೇರಿಗೆ ಹೋಗ್ಬೇಕಾದ್ರೆ ನಾವು ಏನು ಕೊಡ್ತೀವಿ? ಹೆಬ್ಬೆರಳು ಕೊಡ್ತೀವಿ. ಇದು ಪೃಥ್ವಿಯ ಗುಣ, ಇದು ಅಗ್ನಿಯ ಗುಣ. ಕೋಪ ಬಂದಾಗ ಏ ಅಂತ ಹೇಳ್ತದೆ. ಅಗ್ನಿಯ ಗುಣ, ಇದು ಆಕಾಶ ತತ್ವ, ಇದು ವಾಯು ತತ್ವ, ಇದು ವರುಣ ತತ್ವ. ಈ ಒಂದು ಹೆಬ್ಬೆರಳು ಮತ್ತು ಈ ನಾಲ್ಕು ಪುರುಷಧಾತುಗಳಿಂದ ಬಂಧಿಸಲ್ಪಟ್ಟಿರುವುದೇ ಈ ಮುಷ್ಟಿ. ಈ ಮುಷ್ಟಿ ಒಳಗಡೆ ಎಲ್ಲ ಸಮಷ್ಟಿ. ಈ ಮುಷ್ಟಿ ಯಾವಾಗ ಎಲ್ಲಿ ಸಡಲಗೊಳ್ಳುತ್ತೋ ಆಗ ಮನುಷ್ಯ ಒಬ್ಬನಿಗೆ ನಷ್ಟವಿಲ್ಲ, ಈ ಭೂಮಿಯ ಮೇಲೆ ಇರುವ ಎಲ್ಲ ಜೀವರಾಶಿಗಳ ಬದುಕಿನಲ್ಲಿ ಏನೋ ಒಂದು ರೀತಿಯಾದಂಥ ಒಂದು ಒಂದು ವಿಷಾದನೀಯ ಸನ್ನಿವೇಶಕ್ಕೆ ಕಾರಣವಾಗ್ತಕ್ಕಂಥ ದಿನಗಳನ್ನು ನಾವು ಮುಂದೆ ನೋಡಬೇಕೇ, ಅಥವಾ ಈಗ ಹುಟ್ಟುವಂಥ ಪೀಳಿಗೆಗೆ ಇನ್ನೂ ನೂರಾರು ವರ್ಷಗಳ ಕಾಲ ಈ ಭೂಮಿಯ ಬದುಕನ್ನು ಸುಂದರಗೊಳಿಸಿ ಹೋಗಬೇಕೇ ಎಂಬ ಒಂದು ಸಂದಿಗ್ಧದಲ್ಲಿ ಈ ಮನಸ್ಸು ಕಾಡ್ತಾ ಇದೆ. ಆದರೆ ನಾವು ಬಹಳ ವರ್ಷಗಳಿಂದ ಕುವೆಂಪು ಜೀವಿತ ಕಾಲದಿಂದಲೂ ನಾವು ಹುಟ್ಟು ಹಬ್ಬವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೋ. ಆದರೆ ಕಾಂತರಾಜು ಆಯೋಗದ ಸನ್ನಿವೇಶದಲ್ಲಿ ಒಬ್ಬ ಶಿಕ್ಷಕ ಸಣ್ಣಯ್ಯ ಅಂತಕ್ಕಂಥವನು ನನ್ನನ್ನು ಬಂದು ಕೇಳಿದಾಗ, ಜಾ ಧರ್ಮದ ಕಾಲಂ ಬರೀಬೇಕು ಅಂದಾಗ ನಾನು ಆಗ ಅವ್ರಿಗೆ, ಇಲ್ಲ ನನಗೆ ಯಾವುದು ಬರಿಬೇಡಿ, ಬರೆದ್ರೆ ವಿಶ್ವಮಾನವ ಬರೀರಿ ಎಂದೆ. ಆದರೆ ಈಗ ಮೊನ್ನೆ ಗಣತಿಯಲ್ಲಿ ಎಲ್ಲೋ ನೋಡಿ, ಇಂಥ ಮನಸ್ಸುಗಳು ಮೊಬೈಲ್ಗಳಲ್ಲಿ ಬಿತ್ತರಿಸಿದ ಸುದ್ದಿ, ಎಷ್ಟೋ ಹೊಸ ಮನಸ್ಸುಗಳು ಅಲ್ಲಿ ಬಂದು ಸಂಕೋಚದಿಂದ ಇದ್ದಂಥವರಿಗೆ ಒಂದು ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಟ್ಟವರು ಇವರು. ಆಗ ಅವರಿಗೆ ಒಂದು ಧೈರ್ಯ ಬಂತು, ವಿಶ್ವಮಾನವ ಧರ್ಮದ ಸೆಳೆತಕ್ಕೆ ಒಳಗಾದರು. ಅವರೆಲ್ಲರೂ ಧರ್ಮ ಅನ್ನುವಾಗ ವಿಶ್ವಮಾನವ ಧರ್ಮವನ್ನು ಬರ್ಸ್ಕೊಂಡ್ರು. ಈಗ ಅವರೆಲ್ಲ ಎಲ್ಲೆಲ್ಲೂ ಇದ್ದಾರೆ, ನಾವು ಅವ್ರು ಯಾರನ್ನೂ ನೋಡಿಲ್ಲ. ಅವರೆಲ್ಲರೂ ಒಂದು ಕಡೆಗೆ ಒಂದು ದಿವಸ ನೋಡಬೇಕು, ಸೇರಿಸಬೇಕು. ಅವರ ಮನುಷ್ಯನ ಮನಸ್ಸಿನಲ್ಲಿ ಏನು ಈ ಒಂದು ಹೊಸ ದಾರಿಯಲ್ಲಿ ಹೋಗಬೇಕು, ಅದು ಇದು ಯಾವುದ್ಯಾವುದು ಏನೇನೋ ಇದೆಯಲ್ಲ, ಇವೆಲ್ಲವನ್ನು ಬಿಟ್ಟು ಹೊರ ಹೋಗ್ತಕ್ಕಂಥ, ಅಂದರೆ ಬದುಕ ಮನುಷ್ಯ ಜೀವನದ ಸಾರ್ಥಕತೆಯನ್ನು ಈ ಯಾವುದೋ ಈ ಇವ್ಯಾವ್ಯಾವುದೋ ಬಂಧನಗಳಿಂದ ಆಚೆಗೆ ಕಳಿಸಿ ಹೊರದೂಡಿ ಒಂದು ಮುಕ್ತಾತ್ಮರಾದಂಥ, ಎಲ್ಲಿಯೋ ನಿಲ್ಲದಿರು, ಮನೆಯನ್ನೆಂದೋ ಕಟ್ಟದಿರು, ಕೊನೆಯನ್ನೆಂದೋ ಮುಟ್ಟದಿರು, ಓ ನೀ ಅನಂತವಾಗಿರು, ಅನಂತತಾನ್ ಅನಂತವಾಗಿ ಆಗುತ್ತಿಹನೆ ನಿತ್ಯ ಯೋಗಿ, ಅನಂತನೀಯ ಅನಂತವಾಗು, ಆಗು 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 ಆಗ್ಬೇಕಾಗಿದೆ. ಅನಂತತೆ ಕಡೆಗೆ ಹೋಗ್ಬೇಕಾಗಿದೆ. ಎಲ್ಲೋ ಬಂಧಿಸಿ ಕುಗ್ಗಿ ಹೋದ ಮನಸ್ಥಿತಿ ಬೇಡ. ಆ ವೈಶಾಲ್ಯದ ಮನಸ್ಸುಗಳು ಮುಂದಿನ ಪೀಳಿಗೆಯ ಮಕ್ಕಳಲ್ಲಿ ನಾವು ಹೊಸತನ್ನು ಬಿತ್ತಬೇಕಾಗಿದೆ. ಆದರೆ ಇವತ್ತೇನಾಗಿದೆ, ನೀವೇ ಹೇಳ್ತಾ ಇದ್ದೀರಿ, ಮಾಧ್ಯಮದ ಮಿತ್ರರು ಪ್ರತಿನಿತ್ಯ ಪತ್ರಿಕೆಗಳಲ್ಲಿ ಸುದ್ದಿ ಕೊಡ್ತಾ ಇದ್ದೀರಿ. ಅವರಲ್ಲಿ ಸಂಕುಚಿತ ಆಲೋಚನೆಗಳಿಂದ ಎಲ್ಲೆಲ್ಲೋ ಎಲ್ಲೆಲ್ಲೋ ಒಡೆದು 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 ಹೋಗಿ ಅವರ ಆಂತರಿಕ ಮನಸ್ಸುಗಳು ಕ್ಲೈಬ್ಯದಿಂದ ತುಂಬಿದೆ. ಆ ಕ್ಲೈಬ್ಯವನ್ನು ಬಿಡಿಸಿ ಹೊಸ ಮಾರ್ಗದ ತಗೆ ತೆಗೆದುಕೊಂಡು ಹೋಗ್ಬೇಕಾದ್ರೆ ಕುವೆಂಪು ಕೊಟ್ಟಿರುವ ಈ ಮಾರ್ಗದಲ್ಲಿ ನಡೆದಾಗ ಮಾತ್ರ ಸಾಧ್ಯ ಆಗುತ್ತೆ. ಒಂದು ಹೂಮಾಲೆ ಕಟ್ಟಿದ್ರೆ ಒಂದೇ ಜಾತಿ ಹೂವಿದ್ರೆ ಅದು ಸೌಂದರ್ಯ ಅನ್ಸ್ಕೊಳ್ಳಲ್ಲ. ಅದಕ್ಕೆ ಅವ್ರು ಹೇಳಿದ್ರು, ಸರ್ವ ಜನಾಂಗದ ಶಾಂತಿಯ ತೋಟ, ಎಲ್ಲ ಜಾತಿಯ ಹೂಗಳಿರುವಂತ. ಓ ಮೊನ್ನೆ ನೀವೆಲ್ಲ ಫ್ಲವರ್ ಶೋ ನೋಡಕ್ ಹೋದ್ರಿ, ಈ ನಮ್ಮ ಕಬ್ಬನ್ ಪಾರ್ಕ್ನೊಳಗಡೆನೆ ಎಷ್ಟು ಲಕ್ಷಾಂತರ ಜನ ಪ್ರೇಕ್ಷಕರು ನೋಡಲಿಕ್ಕೆ. ಅಲ್ಲಿ ಒಂದೇ ಜಾತಿಯ ಹೂವನ್ನ ಯಾವುದನ್ನೋ ಒಂದು ಬಿತ್ತನೆಯನ್ನ ಬಿತ್ತಿ ಅದರ ಪೈರು ತಂದು ನಾಟಿ ಮಾಡಿ ಗಿಡ ಮಾಡಿ ತಂದು ಬಿತ್ತಿದ್ರೆ ನೀವು ನೋಡ್ಲಿಕ್ಕೆ ಹೋಗ್ತಿದ್ರ? ಲಕ್ಷಾಂತರ ಜನ ಬರ್ತಿದ್ರ? ಇಲ್ಲ. ಎಲ್ಲ ಸಮುದಾಯವು ಒಂದು ಸಮುದಾಯವಲ್ಲ, ಇಲ್ಲಿ ಎಲ್ಲರೂ ಮುಖ್ಯರು.
ಒಂದು ಕೃಷಿಕನಿಗೆ ಉದಾಹರಣೆ ಕೊಡ್ತೀನಿ, ದಯವಿಟ್ಟು ಕ್ಷಮಿಸಿ. ಒಬ್ಬ ಕೃಷಿಕನಿಗೆ ಎರಡು ನಾಲ್ಕು ಎರಡು ನಾಲ್ಕು ಹಸು ಇಟ್ಟಿರ್ತಕ್ಕಂಥ ಮನುಷ್ಯನಿಗೆ ಒಂದು ಹಗ್ಗ ಹೊಸದು ಅವನ ದನಕರುಗಳನ್ನು ಕಟ್ಟಲಿಕ್ಕೂ ಒಬ್ಬ ಬೇಕು. ಮನೆಯಲ್ಲಿ ಒಂದು ಬುಟ್ಟಿಯನ್ನು ತಯಾರಿ ಮಾಡಿಕೊಳ್ಳಿಕ್ಕೆ ಇನ್ನೊಬ್ಬ ಸಮುದಾಯ ಬೇಕು. ಹಾಗೆ ಎಲ್ಲ ಸಮುದಾಯಗಳು ಅದನ್ನ ಹೇಳ್ತದೆ. ಗ್ರಾಮೀಣ ಪ್ರದೇಶದಲ್ಲಿ ನಮ್ಮಲ್ಲಿ ವಾಡಿಕೆಯಲ್ಲಿರ್ತಕ್ಕಂಥದ್ದು. ಪ್ರಿಯ ಮಿತ್ರರೇ, ಆ ಎಲ್ಲ ಸಮುದಾಯಗಳು ಒಗ್ಗಟ್ಟಾಗಿ ಹಬ್ಬ ಹರಿದಿನಗಳನ್ನು ಆಚರಿಸ್ತಾ ಇದ್ರಲ್ಲ, ಆ ಹಬ್ಬ ಹರಿದಿನಗಳು ನೂರಾರು ವರ್ಷಗಳಿಂದ ಸಾವಿರಾರು ವರ್ಷಗಳಿಂದ ಆ ಸಮುದಾಯ ಆಚರಿಸ್ಕೊಂಡು ಬರ್ತಿತ್ತಲ್ಲ, ಸಂಘರ್ಷ ಇತ್ತ? ಯಾಕೆ ಆ ಸಮುದಾಯದ ನಡುವೆ ಸಂಘರ್ಷವನ್ನು ಸೃಷ್ಟಿ ಮಾಡ್ತಾ ಇದ್ದೀರಿ? ಯಾಕೆ ಹಳ್ಳಿಗಳಲ್ಲಿ ಹಬ್ಬ ಹರಿದಿನಗಳು ನಿಲ್ತಾ ಇದೆ? ಯೋಚನೆ ಮಾಡಿದಾಗ ದುಃಖ ಆಗುತ್ತೆ. ಯಾರೋ ನಮ್ಮವರೇ ಅಲ್ಲಿ ಯಾರು ಕೆಲವಾರು ಮನಸ್ಸುಗಳು ಅವರನ್ನು ಒಡೆಯುವಂತಹದ್ದು. ಕೃಷಿ ಎಂದರೆ ಒಬ್ಬ ಅಲ್ಲ, ಕೃಷಿ ಎಂದರೆ ಅಲ್ಲಿ ಅನೇಕ ಸಂಪುಟದ ಸದಸ್ಯರಿದ್ದಾರೆ. ಅದೊಂದು ಕೃಷಿ ಸಂಪುಟ. ಕೃಷಿಗೆ ಪೂರಕವಾಗಿ ಸಹಾಯಕ್ಕೆ ನಿಲ್ಲುವಂತ ಎಲ್ಲರೂ ಕೃಷಿಕರೇ. ಆದರೆ ಒಬ್ಬನಿಂದ ಕೃಷಿ ಅಲ್ಲ. ಅವರಿಗೆ ಏನ್ ಮಾಡ್ತಾ ಇದ್ರು ನಮ್ಮ ಪೂರ್ವಿಕರು? ಅಡುಗೆಯಿಂದ ಕೊಡ್ತಾ ಇದ್ರು. ಒಬ್ಬ ರೈತ ಬೆಳೆದಷ್ಟು ಐವತ್ತು ಮನೆಯಿಂದ ಅಡದೆ ಪಡ್ಕೊಂಡ್ರೆ ಆ ಉಪಕಸಬನ್ನು ಮಾಡುವವನಿಗೆ ಅಷ್ಟೇ ಧಾನ್ಯ ಶೇಖರಣೆ ಆಗ್ತಾ ಇತ್ತು. ಐವತ್ತು ಕುಟುಂಬಗಳು ಅವನಿಗೆ ಹಂಚಿಕೊಡುವಂಥ ಅಳತೆಯನ್ನು ಅವನು ಪಡೆದುಕೊಂಡ್ರೆ ಅವನು ಒಂದು ಕೃಷಿಯನ್ನು ಮಾಡಿದಷ್ಟೇ ಸಂಪತ್ತು ಅವನಿಗೆ ಶೇಖರಣೆ ಆಗ್ತಾ ಇತ್ತು. ಇಂಥ ಒಂದು ಏನು ನೋಡಲಿಕ್ಕೆ ಸುಂದರ ನೋಡಿ, ನಾವು ಆಗ ಬೆಂಗಳೂರನ್ನೇ ಹೇಳ್ತೀವಿ. ಕೆಂಪೇಗೌಡನ ಉದಾಹರಣೆ ತಗೊಂಡಾಗ ಅವನು ಪೇಟೆಗಳನ್ನು ಕಟ್ಟಿದ, ಒಂದೊಂದು ಸಮುದಾಯಕ್ಕೂ ಒಂದೊಂದು ಪೇಟೆಗಳನ್ನು ಕಟ್ಟಿದ. ಆ ಪೇಟೆಗಳೆಲ್ಲವೂ ಸಮನ್ವಯದಿಂದ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಸಾಧ್ಯವಾಯಿತು ಅಂತ ನಾವು ಹೇಳ್ತಾ ಇರ್ತೀವಿ. ಅವತ್ತಿನ ಸಮನ್ವಯದ ಬದುಕು ಇವತ್ತು ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಯಾರಿಂದ ಸಾಧ್ಯ ಆಗ್ತಾ ಇಲ್ಲ? ಅದಕ್ಕೆ ಈ ಒಂದು ದಿಕ್ಕಿನಲ್ಲಿ, ಈ ಒಂದು ಹೊಸ ಮಾರ್ಗದಲ್ಲಿ ಎಲ್ಲರನ್ನೂ ಒಂದುಗೂಡಿಸಿಕೊಂಡು ನಮ್ಮ ಬಾಹ್ಯ ಆಚರಣೆಗಳು ಏನೇ ಇರಲಿ, ನಾವು ಹೋಗುವಂಥ ಇದೇ ಏನೇ ಇರಲಿ, ಆದರೆ ಒಳಗಡೆ ಮಾತ್ರ ಆ ವಿಶ್ವಪ್ರಜ್ಞೆ ಕಾಡುತ್ತಿರಲಿ. ಆ ವಿಶ್ವಪ್ರಜ್ಞೆ ಕಾಡುವುದರಿಂದ ಅವನ ಮನಸ್ಸು ಪ್ರತಿನಿತ್ಯ ಆ ದಿಕ್ಕಿನಲ್ಲಿ ಯೋಚಿಸಲಿ, ಎಲ್ಲರನ್ನ ಸಮಾನವಾಗಿ, ಎಲ್ಲರನ್ನ ಸಮನ್ವಯವಾಗಿ ನೋಡುವಂಥ, ಪ್ರೀತಿಸುವಂಥ, ಕಾಣುವಂಥ ಮುಂದಿನ ದಿನಗಳು ಬರಲಿ ಎಂಬ ದೃಷ್ಟಿಯಿಂದ ಈ ಗಣತಿಯಲ್ಲಿ ಏನು ನಮ್ಮ ನಾಗರ ಆಡಿಟ್ ನಾಗರಾಜ್ ಅವರು ಹೇಳಿದಂತೆ ಸಾವಿರಕ್ಕೂ ಹೆಚ್ಚು ಜನರು ಅಂತೇಳಿ, ಏನು ವಿಶ್ವಮಾನವ ಧರ್ಮ ಅಂತ ಮಾಡಿಕೊಂಡಿದ್ದಾರೋ ಅವರೊಂದು ಏನೋ ಒಂದು ಮನಸ್ಸಿನಲ್ಲಿ ಕಸಿವಿಸಿ ಕಾಡಬಾರ್ದು. ಅವರೆಲ್ಲರನ್ನೂ ಒಂದು ಕಡೆಗೆ ಸೇರಿಸಿ ಅವರೆಲ್ಲರೂ ಇಲ್ಲ, ನೀವು ಮಾಡಿರುವುದು ಸರಿಯಾಗಿದೆ, ನಾವು ಈ ದಾರಿಯಲ್ಲಿ ಹೋಗೋಣ, ಸಂಘರ್ಷಮಯವಾದ ಸಂಘರ್ಷವಿಲ್ಲದ ಜಗತ್ತನ್ನು ನಾವು ಕಾಣೋಣ, ಈ ಸಂಘರ್ಷದಿಂದ ಹೊರಬರೋಣ ಎಂಬುದಕ್ಕೆ ನಮ್ಮ ಮುಕುಂದರಾಜ್ ಸರ್ ಅವರು ಈ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ದಾರೆ. ಇದರಲ್ಲಿ ಎಲ್ಲ ಸಮಾನ ಮನಸ್ಕರು ಇನ್ನೂ ಅನೇಕರು ಇದ್ದಾರೆ. ಅವರೆಲ್ಲರೂ ಬರಬೇಕಿತ್ತು, ಬರಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಇವರು ಒಂದು ಕಮಿಟಿ ಮಾಡಿಕೊಂಡಿದ್ದಾರೆ. ಆ ಕಮಿಟಿಯಲ್ಲಿರೋರು ಮಾತ್ರ ಇವತ್ತು ನಿಮ್ಮ ಮುಂದೆ ಬಂದಿದ್ದೇವೆ. ಇನ್ನೂ ಅನೇಕ ಜನ ಬರುವವರಿದ್ದಾರೆ. ದಯವಿಟ್ಟು ನಾನು ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಸಂಘರ್ಷದಿಂದ ಸಾವನ್ನು ಕಾಣುವುದರ ಬದಲು ಸಹೋದರತ್ವದಿಂದ ಬದುಕನ್ನು ಕಟ್ಟೋಣ. ಆ ದಕ್ ದಿಕ್ಕಿನಲ್ಲಿ ವಿಶ್ವಕವಿ ಕುವೆಂಪು ಅವರ ಕೊಟ್ಟಂಥ ಆ ಪಾಠ, ಆ ನೀತಿ, ಆ ಬದುಕಿನ ಆದರ್ಶ ಮುಂದುವರಿಲಿಕ್ಕೆ ಇದು ಒಂದು ಕಾರಣೀಭೂತವಾದಂಥ ಸನ್ನಿವೇಶ ಸೃಷ್ಟಿಯಾಗಲಿ, ಅದೇ ದಿನಕ್ಕೆ ಇಪ್ಪತ್ತೊಂಬತ್ತು ಸಾಕ್ಷಿಯಾಗಲಿ ಅಂತೇಳಿ ನಿಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನನ್ನ ನಮನಗಳನ್ನು ಹೇಳಿ ನನ್ನೆರಡು ಮಾತುಗಳಿಗೆ ವಿರಾಮ ನೀಡ್ತೇನೆ.